ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸ್ಫೂರ್ತಿ, ನನ್ನ ಚೈನೀಸ್ ಹೆಸರು Kouna. ನನ್ನ ಲೈಫಲ್ಲಿ ಒಂದಿನ ಸೀರೀಸ್ಗೆ ಸ್ವಾಗತ. ಇವತ್ತಿನ ದಿನಕ್ಕೆ ನಾನು ಪರ್ಟಿಕ್ಯುಲರ್ ಆಗಿ ಏನು ಪ್ಲ್ಯಾನ್ ಮಾಡಿಲ್ಲ. ಡೈಲಿ ನಾನು FMGE exam ಆದಮೇಲೆ ನನ್ನ ರೊಟೀನ್ ಹೇಗಿದೆ ಅದು ನಿಮಗೆ ತೋರಿಸ್ತೀನಿ. ಮಿನಿ ವ್ಲಾಗಲ್ಲಿ ಹೇಳ್ದಂಗೆ ಎಕ್ಸಸೈಸ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಹಾಗೆ Walking ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು. ಸೊ ಇವತ್ತು ಸಾಯಂಕಾಲ Walking ಹೋಗಬೇಕಾಗುತ್ತೆ. ಇಷ್ಟು ದಿನ ಅಂದರೆ ಲೈಕ್ ಒಂದು 4 ಡೇಸಿಂದ ನಾನು Walking ಸ್ಟಾಪ್ ಮಾಡಿದ್ದೆ, because ನನಗೆ ಫುಡ್ ಪಾಯ್ಸನಿಂಗ್ ಆಗಿಬಿಟ್ಟಿತ್ತು. ಅದ್ರ ಬಗ್ಗೆ ಹೇಳ್ತೀನಿ. ಆ್ಯಂಡ್ ಅದಕ್ಕೆ ಇವಾಗ ಮತ್ತೆ ರಿಸ್ಯೂಮ್ ಮಾಡ್ತಾ ಇದ್ದೀನಿ Walking. ಇವಾಗ ಸ್ಕಿನ್ ಕೇರ್ ಮಾಡ್ತಾ ಮಾಡ್ತಾ ನನ್ನ FMGE exam ಬಗ್ಗೆ ಸ್ವಲ್ಪ ಹೇಳ್ಕೋಬೇಕಾಗಿತ್ತು, ಮನಸ್ಸಲ್ಲಿರೋದನ್ನ ಹಂಚ್ಕೊಬೇಕಾಗಿತ್ತು, ಅದನ್ನು ಹಂಚ್ಕೊತೀನಿ ನಿಮ್ಮ ಹತ್ರ. FMGE exam ನಡೆದಿದ್ದು January 12th. Result ಒಂದು ವಾರದಲ್ಲೇ ಬಂದ್ಬಿಟ್ಟು, ಅದು January 18th ಏನೋ ಬಂತು ರಿಸಲ್ಟು, 18th 19th confirm ಇಲ್ಲ. ನಿಜ ಹೇಳ್ಬೇಕಂದ್ರೆ ನಾನು ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಿರ್ಲಿಲ್ಲ, ಪಾಸ್ ಆಗ್ತೀನೋ ಫೇಲ್ ಆಗ್ತೀನೋ ಅದು ಕೂಡ ಗೊತ್ತಿರಲಿಲ್ಲ. ಬಟ್ ರಿಸಲ್ಟ್ ನೋಡಿದಾಗ ಸ್ವಲ್ಪ ಬೇಜಾರಾಯಿತು, because obviously fail ಆದರೆ ಯಾರಿಗೂ ಬೇಜಾರಾಗಲ್ಲ. ಆ್ಯಂಡ್ ಇದು ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಒಂದು Exam ಫೇಲ್ ಆಗಿದ್ದೀನಿ ಅಂದರೆ ಅದು FMGE exam, ಲೈಫಲ್ಲಿ ಫಸ್ಟ್ ಟೈಮ್. Pre-KGಯಿಂದ ಹಿಡಿದು MBBSವರೆಗೂ ಒಂದು Exam ಕೂಡ ನಾನು ಫೇಲ್ ಆಗದೆ ಇರೋಳು. ಇವಾಗ FMGE exam fail ಆಗಿಬಿಟ್ಟೆ ಅನ್ನೋದು ಮಾತ್ರ ನನಗೆ ಬೇಜಾರಿತ್ತು. ಟು ಬಿ ಹಾನೆಸ್ಟ್, ನಾನು ಪ್ರಾಪರಾಗಿ ಎಕ್ಸಾಮ್ಗೆ ಕುತ್ಕೊಂಡು ಓದಿದ್ದು ಅಂದರೆ 1 ಮಂತ್ ಇದ್ದಾಗ ಎಕ್ಸಾಮ್ಗೆ ಎಲ್ಲ ಸಬ್ಜೆಕ್ಟ್ಸು ಕುತ್ಕೊಂಡು ರಿವೈಸ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಯಾವ್ದಾದ್ರು ಮೇಜರ್ ಸಬ್ಜೆಕ್ಟ್ಸ್ ಇತ್ತು ಅದನ್ನು ಸ್ವಲ್ಪ ಕಣ್ಣು ಆರಿಸ್ದೆ. ಮಿನಿ ಟೆಸ್ಟ್ಸ್ ಮತ್ತು ಗ್ರ್ಯಾಂಡ್ ಟೆಸ್ಟ್ಸ್ ಅಂತ ಮ್ಯಾರೋ ಆ್ಯಪಲ್ಲಿ ಬರುತ್ತೆ, ಅದನ್ನು ಸಾಲ್ವ್ ಮಾಡಿಕೊಂಡು ನಾನು ಎಕ್ಸಾಮ್ಗೆ ಪ್ರಿಪೇರ್ ಆಗಿದ್ದು. ಆಬ್ವಿಯಸ್ಲಿ ನ್ಯೂ ಪ್ಯಾಟರ್ನ್ ಬಗ್ಗೆ ನನಗೆ ಅರಿವಿತ್ತು, ಹೇಗೆ ಬರೆಯೋದು ಅಂತ. ನಾನು FMGE ವೆಬ್ಸೈಟಲ್ಲೂ ಕೂಡ ನಾನು ಮಾಕ್ ಎಕ್ಸಾಮ್ನ ಹೇಗಿರುತ್ತೆ ಅಂತ ನೋಡಿದ್ದೆ. ಮಾಕ್ ಎಕ್ಸಾಮೇ ಬೇರೆ, ಅಲ್ಲಿ ಹೋಗ್ಬಿಟ್ಟು Exam ಕೊಡೋದೇ ಬೇರೆ ಅಂತ ನನಗೆ Exam ನಡೆಯುವಾಗ ಗೊತ್ತಾಯಿತು. Because Mach ಎಕ್ಸಾಮಲ್ಲಿ ಅಂದರೆ ಈ ಮ್ಯಾರೋ ಆ್ಯಪಲ್ಲಿ ಮಾಕ್ ಎಕ್ಸಾಮ್ಸ್ ಬರುತ್ತಲ್ವಾ, ಅದು ರಿಯಲಿಸ್ಟಿಕ್ ಆಗೇ ಇರುತ್ತೆ. ಕ್ವೆಶನ್ಸ್ ಎಲ್ಲ ಅವರು ಏನು ಪಾಸ್ಟ್ ಪೇಪರ್ಸ್ ಆಗಿರ್ಬೋದು, FMGE ಅವ್ರು ಹೇಗೆ ಕೇಳ್ಬೋದು ಆ ಥರ ಕೇಳಿರ್ತಾರೆ. ಮನೇಲಿ ಕೂತ್ಕೊಂಡು ಮಾಡುವಾಗ ನನಗೆ ಬೇಜಾನ್ ಟೈಮ್ ಇತ್ತು ಒಂದು ಪೇಪರ್ ಮುಗಿಸಿದ ಮೇಲೆ. Exam ಹಾಲಲ್ಲಿ ಒಂದು ಸೆಕ್ಷನ್ ಆದಮೇಲೆ ಲೈಕ್ 150 150 ಸೆಕ್ಷನ್ ಅಂತ ಡಿವೈಡ್ ಮಾಡಿರ್ತಾರೆ. ಬೆಳಿಗ್ಗೆ ಒಂದು ಸೆಷನ್, ಆಫ್ಟರ್ನೂನ್ ಸೆಷನ್ ಅಂತ. ಬೆಳಿಗ್ಗೆ ಸೆಷನಲ್ಲಿ 150 ಮಿನಿಟ್ಸ್ ಎಕ್ಸಾಮಲ್ಲಿ 50 50 50 ಮಿನಿಟ್ಸ್ನ ಡಿವೈಡ್ ಮಾಡಿರ್ತಾರೆ. 50 ಮಿನಿಟ್ಸ್ ಟೈಮ್ ಸ್ಲಾಟ್ಸಲ್ಲಿ 50 ಕ್ವೆಶನ್ಸ್ನ ಆನ್ಸರ್ ಮಾಡಬೇಕಾಗಿರುತ್ತೆ. ಮನೇಲಿದ್ದಾಗ ಅದು ಆನ್ಸರ್ ಮಾಡ್ತಿದ್ದೆ, ಬಟ್ ಅಲ್ಲಿ Exam ಹಾಲಲ್ಲಿ ಆ 50 ಮಿನಿಟ್ಸ್ ನಂಗೆ ಸಾಕಾಗಿಲ್ಲ. ಸೊ ಮಾರ್ನಿಂಗ್ ಸೆಕ್ಷನಲ್ಲಿ ಆಲ್ಮೋಸ್ಟ್ ಒಂದು 15 ಕ್ವೆಶನ್ಸ್ ಹಾಗೆ ನಾನು ಬಿಟ್ಬಿಟ್ಟೆ. ಬಿಟ್ಬಿಟ್ಟೆ ಅಂದರೆ ಲೈಕ್ ಮಾರ್ಕ್ ಮಾಡ್ದಿರ ಅಲ್ಲ, ಏನೋ ಒಂದು ರ್ಯಾಂಡಮ್ ಆಗಿ ಕ್ವೆಶನ್ ಕೂಡ ಓದ್ದಿರ ಹಾಗೆ ಒಂದು ಏನೋ ಒಂದು ರ್ಯಾಂಡಮ್ ಆಗಿ ಮಾರ್ಕ್ ಮಾಡಿ ಬಿಟ್ಬಿಟ್ಟೆ. ಸೊ ಆ ಥರ ಒಂದು 15-20 ಕ್ವೆಶನ್ಸ್ ಮಾಡಿದ್ದೀನಿ ಟೋಟಲ್ ಆಗಿ. ಇದು ನನಗೆ ಫಸ್ಟ್ Exam ಆಗಿರೋದ್ರಿಂದ ನನಗೆ ಗೊತ್ತಾಗಿಲ್ಲ ಹೇಗೆ ಮಾಡಬೇಕು ಅಂತ. ಇದಕ್ಕೆ ನಾನೇ ನಾನೇ ಬ್ಲೇಮ್ ಮಾಡ್ಕೋಬೇಕು, because ಸ್ವಲ್ಪ ಬೇಗ ಬೇಗ ಮಾಡಬೇಕು, ಓದಿದ್ದಿದ್ರೆ ಆ ಥರ ಆಗ್ತಿರ್ಲಿಲ್ಲ ಅಂತ ನೀವು ಹೇಳ್ಬೋದು, ನಾನು ಹೇಳ್ಕೊತೀನಿ, ನಂದೇ ತಪ್ಪಿದೆ. ಅದು ಬಿಟ್ಟರೆ ನಿಜ ಹೇಳಬೇಕಂದ್ರೆ from bottom of my heart ಹೇಳಬೇಕು ಅಂದರೆ 133 ಮಾರ್ಕ್ಸ್ ನೋಡಿಬಿಟ್ಟು ನನಗೆ ಸರ್ಪ್ರೈಸಿಂಗ್, ಶಾಕಿಂಗ್ ಅಥವಾ ಏನಂತಾರೆ ಆಶ್ಚರ್ಯ ಆಗಿದೆ ಅನ್ಕೊತೀನಿ. Because ಓದ್ದಿರ ಏನು ಓದ್ದಿರ ಅಷ್ಟು ಬರೋದು impossible. First of all by luck ಬರೋಕ್ಕೂ ಅಷ್ಟು ಆಗಲ್ಲ 133 ಮಾರ್ಕ್ಸು. ಅಂದರೆ ನಾನು ಮುಂಚೆ ಎಲ್ಲ ಓದಿದ್ದೆ ಅಲ್ಲ, ತಲೆಯಲ್ಲೇ ಇತ್ತು. ಇನ್ನು ಸ್ವಲ್ಪ ಎಫರ್ಟ್ ಹಾಕ್ಬಿಟ್ಟು ಈ 6 ಮಂತ್ಸ್ ಕುತ್ಕೊಂಡು ನಾನು ಓದಿದಿದ್ರೆ ಖಂಡಿತ 200 ಮೇಲೆ ನಂಗೆ ಬರ್ತಿತ್ತು ಅಂತ ನನಗೆ ನಂಬಿಕೆ ಇದೆ. ಏನಕ್ಕೆ ಓದಿಲ್ಲ ಅಂದರೆ, ಏನಕ್ಕೆ ನಾನು ಅಷ್ಟೊಂದು ಬೇರೆಯವ್ರ ಥರ ಕುತ್ಕೊಂಡು 12 12 ಅವರ್ ಓದಿಲ್ಲ ಅಂದರೆ, ನನ್ನ ಮೈಂಡಲ್ಲಿ ಬೇರೆ ಪ್ಲ್ಯಾನ್ಸ್ ಇತ್ತಲ್ಲ. ಇವಾಗ ನಾನು ಇಂಡಿಯಾಲೇನೋ ಮಾಡಬೇಕು ಅಂದ್ಕೊಂಡಿದ್ದಿದ್ರೆ ಶಿಸ್ತಾಗಿ ಓದ್ತಿದ್ದೆ. ಬಟ್ ನಂಗೆ ಪ್ಲ್ಯಾನ್ಸೇ ಇಲ್ಲ ಇಂಡಿಯಾಲಿರೋಕ್ಕೆ. ನಾನು ಇವಾಗ ಬೇರೆ ಕಂಟ್ರಿಗೆ ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಅಂತ ನಾನು ಆ ಕಂಟ್ರಿ ಮೇಲೆ ಫೋಕಸ್ ಮಾಡ್ತಾ ಇದ್ದೀನಿ. ಸೊ ಈ ಕಂಟ್ರಿ ಅಂದರೆ ಈ FMGE exam ಮೇಲೆ ನಂಗೆ ಫೋಕಸ್ಸೇ ಹೋಗ್ಬಿಡ್ತು. ಮತ್ತಲ್ಲಿ ಹೇಳಬೇಕಂದ್ರೆ ನಮ್ಮ ಅಪ್ಪ ಅಮ್ಮ ಎಷ್ಟು ಬೈದಿದ್ದಾರೆ ನನ್ನ, ಎಷ್ಟು ಬೈದಿದ್ದಾರೆ ರಿಸಲ್ಟ್ಸ್ ನೋಡಿಬಿಟ್ಟು. ಸ್ಪೆಷಲಿ ನಮ್ಮಮ್ಮ ಇವಾಗೂ ಗೊಣಗ್ತಾ ಇರ್ತಾರೆ, ಏನು ನೀನು FMGE pass ಆಗಿಬಿಟ್ಟಿದ್ದಿದ್ರೆ ಇದೊಂದು ಬಾಧೆ ತಪ್ತಿತ್ತು ಹಂಗೆ ಹಿಂಗೆ ಅಂತ. ಹೌದು, ನಿಜಾನೇ, ಪಾಸ್ ಆಗಿಬಿಟ್ಟಿದ್ದಿದ್ರೆ ಇದೊಂದು FMGE ಅನ್ನೋದು ಬಾಧೆ ತಪ್ತಿತ್ತು. ನನ್ನ ಕೈಯಲ್ಲಿ ಆಗ್ತಿದ್ದನ್ನು ನಾನು ಬಿಟ್ಕೊಟ್ಬಿಟ್ನಲ್ಲ ಅಂತ ನಮ್ಮಮ್ಮಗೆ ಬಾಧೆ ಆಗ್ತಿರೋದು. ಸೊ ಇದರಿಂದ ನನಗೆ ಏನು ಮೆಸೇಜ್ ಸಿಕ್ತು ಅಂದರೆ, ದೇವ್ರ ಕಡೆಯಿಂದ ನನಗೇನು ಅನಿಸ್ತು ಅಂದರೆ, ನೋಡಮ್ಮ ಸ್ಫೂರ್ತಿ, ನಿನಗೆ ತಲೆಯಲ್ಲಿ ಬುದ್ಧಿ ಕೊಟ್ಟಿದ್ದೀನಿ, ಉಪಯೋಗಿಸ್ಕೊ. ನಿಜಾನೇ ಅನಿಸುತ್ತೆ, because 133 is not an easy marks. ಇದು ಮನಸ್ಸಲ್ಲಿತ್ತು, ಹೇಳ್ಕೊಬೇಕು ಅಂತ ಅನಿಸ್ತಾ ಇತ್ತು. ಸೊ ನಿಮ್ಮ ಹತ್ರ ಹಂಚ್ಕೊಂಡೆ. ಯಾರೇ Exam ಫೇಲ್ ಆಗಲಿ, ದಯವಿಟ್ಟು ದಯವಿಟ್ಟು ಮನ್ಸಿಗೆ ಹಾಕ್ಕೋಬೇಡಿ, ನಂತರ ಹಗುರವಾಗಿರಿ. ಇದೊಂದು ಲೈಫಲ್ಲಿ ಬರೋ ಒಂದು Exam ಅಂತ ಅಂದ್ಕೊಳ್ಳಿ ಅಷ್ಟೇ. ಯಾರು ಮನ್ಸಿಗೆ ಹಾಕ್ಕೊಂಡು ಅದನ್ನು ಮತ್ತೆ ಏನಾದರೂ ಹೆಚ್ಚು ಕಮ್ಮಿ ಮಾಡ್ಕೊಳಕ್ಕೆ ಹೋಗಬೇಡಿ ಪ್ಲೀಸ್. ಆ್ಯಂಡ್ ಪೇರೆಂಟ್ಸ್ ಆಗಿರೋ ನೀವು ಅಷ್ಟೇ, ನಿಮ್ಮ ಮಕ್ಕಳೇನಾದರೂ ಒಂದು Exam ಫೇಲ್ ಆಗಿಬಿಟ್ರೆ ದಯವಿಟ್ಟು ಅವ್ರನ್ನ ಮನಸ್ಸಿಗೆ ನೋವಾಗೋ ಥರ ಬೈಯೋಕೆ ಹೋಗಬೇಡಿ. Because ಇವಾಗಲೇ ನಾನು ನ್ಯೂಸ್ಗಳನ್ನ ನೋಡ್ತಾ ಇದ್ದೀನಿ, ಎಷ್ಟೊಂದು ಮಕ್ಕಳು ಅಕ್ಯಾಡಮಿಕ್ ಪ್ರೆಷರಿಂದ ಸೂಸೈಡ್ ಮಾಡ್ಕೊಳೋದು ಕೇಸಸ್ ಜಾಸ್ತಿ ಆಗಿದೆ. ಸೊ ದಯವಿಟ್ಟು ನಿಮ್ಮ ಮಕ್ಕಳನ್ನ ನೀವು ಬೈಯೋಕ್ಕೆ ಹೋಗ್ಬೇಡಿ. ಸ್ಪೆಷಲಿ ಅವ್ರ ಸ್ಕೂಲು ಕಾಲೇಜಲ್ಲಿದ್ದರೆ, ಇನ್ನೂ ಓದೋ ಮಕ್ಕಳಾಗಿದ್ದರೆ, ಚಿಕ್ಕ ಚಿಕ್ಕ ಮಕ್ಕಳಾಗಿದ್ದರೆ ಅವ್ರಿಗೆ ನೀವು ಹಿಂಸೆ ಕೊಡಬೇಡಿ. ಜಸ್ಟ್ ಪಾಸ್ ಆದರೂ ಬಿಟ್ಟಾಕಿ. Because school marks ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ. ಅಂದರೆ first, second, third, fourth standard marks ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ. ಇಂಪಾರ್ಟೆಂಟ್ ಮಾರ್ಕ್ಸ್ ಬಂದು 10th standard exam, second PU exam ಮತ್ತು ಡಿಗ್ರಿ ಎಕ್ಸಾಮ್ಸ್ದು. ಎಲ್ಲಿ ತಪ್ಪು ಮಾಡಿದಿರೋ ತಿದ್ದೋಕೆ ಟ್ರೈ ಮಾಡಿ. ಅದನ್ನು ಬಿಟ್ಟು ನೋಡು ಅವನು ಎಷ್ಟು ತೆಗ್ದಿದ್ದಾನೆ ಮಾರ್ಕ್ಸು, ನೀನು ಯಾಕೆ ಅಷ್ಟು ತೆಗಿಯೋಕೆ ಹೋಗಿಲ್ಲ ಅಂತ ಕಂಪೇರ್ ಮಾಡಬೇಡಿ. ಮತ್ತು ಮನ್ಸಿಗೆ ಬರೋ ಹರ್ಟ್ ಆಗೋ ಥರ ಚುಚ್ಚಿ ಚುಚ್ಚಿ ಮಾತಾಡಬೇಡಿ. ಎಷ್ಟೆಷ್ಟು ದೊಡ್ಡ ದೊಡ್ಡ IPS, IAS exam, UPSC exam fail ಆಗಿರೋರೇ ಮನ್ಸಿಗೆ ಅದನ್ನು ತೊಗೊಂಡು ಮತ್ತೆ ರೀ ಅಟೆಂಪ್ಟ್ಸ್ ಕೊಡ್ತಾ ಇರ್ತಾರೆ, ಏನು ಮಾಡ್ಕೊತೀರ. ಸೊ ಅವ್ರನ್ನ ನೋಡಿ ಎಷ್ಟು ಫೀಲಿಂಗ್ ಇದ್ದರೂ ಕೂಡ ಏನೂ ಮಾಡ್ಕೊಂಡಿರ ಇರ್ತಾರೆ ಅಂತ ನಾನೊಂದು ಅನುಭವದಿಂದ ಹೇಳ್ತಾ ಇದ್ದೀನಿ. ಸೊ ನಿಮ್ಮ ಮಕ್ಕಳನ್ನ ಬೇರೆಯವ್ರಿಗೆ ಕಂಪೇರ್ ಮಾಡೋಕೆ ಹೋಗಬೇಡಿ, ಬೈಯೋಕೆ ಹೋಗಬೇಡಿ, ಸೂಕ್ಷ್ಮವಾಗಿ ಮಾತಾಡಬೇಡಿ. Because ನಮ್ಮ ಜನ್ರೇಷನ್ ಏನೋ ತಡ್ಕೊಂಡ ಮೇಲೆ ಬೇಳೆ ದೊಡ್ಡವ್ರಾಗ್ಬಿಟ್ವಿ, ಬಟ್ ಇವಾಗಿನ ಜನ್ರೇಷನ್ ತುಂಬ ಸೆನ್ಸಿಟಿವ್ ಜನ್ರೇಷನ್ ಅಂತ ಹೇಳ್ಬೋದು. ಮಾತಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ ನಿಮ್ಮ ಮಕ್ಕಳ ಹತ್ರ ಮಾತಾಡಬೇಕು.
ಅನ್ನೋ ಜನ್ರೇಷನ್ ಆಗಿಬಿಟ್ಟಿದೆ ಇವಾಗ. ಅದ್ರ ಮೇಲೆ ಒಂದು ಗಮನ ಹರಿಸಿ. FMG ಅಷ್ಟು ಆಯಿತು. ರೀಸೆಂಟ್ಲಿ ಏನಾಯಿತು ಅಂತ Update ಮಾಡಬೇಕಾಗಿದೆ, ಸೊ ಅದ್ರ ಬಗ್ಗೆ Update ಮಾಡ್ತೀನಿ. ಥರ್ಸ್ಡೇ ಏನೋ ನಮ್ಮ ಅಣ್ಣ ಇಲ್ಲಿ ಆಂಬೂರ್ ಬಿರಿಯಾನಿ ಹೊಸದಾಗಿ ಓಪನ್ ಆಗಿದೆ ಅಂತ buy 2 get 1 biryani offer ನಡೀತಿತ್ತು ಅಂತ ತೊಗೊಂಬಂದ. ಅದನ್ನು ತಿಂದೆ. ನೆಕ್ಸ್ಟ್ ಡೇ ನನಗೆ ಫುಡ್ ಪಾಯ್ಸನಿಂಗ್ ಆಗೋಯ್ತು. ಅದು ತಿನ್ನು ಅದರಿಂದ ಆಯಿತು, ಅಥವಾ ಕೋಕೋನಟ್ ನೀರು ಕುಡಿದೆ, ಆ ಸ್ಟ್ರಾ ಅವರು ಯಾವ ಸ್ಟ್ರಾ ಹಾಕಿದ್ರು ನಂತ ಗಮನಿಸಿಲ್ಲ, ಅದರಿಂದ ಆಯಿತು ಅಥವಾ ಬೇರೆ ಏನಿಂದ ಆಯಿತೋ ಗೊತ್ತಿಲ್ಲ. ಬಟ್ ನಂಗೆ ಅನಿಸಿರೋ ಪ್ರಕಾರ ಆಂಬೂರ್ ಬಿರಿಯಾನಿಯಿಂದ ಆಯಿತು ಅಂದ್ಕೊತೀನಿ. ಫುಡ್ ಪಾಯ್ಸನಿಂಗ್ ಆಗಿಬಿಡ್ತು. ಫ್ರೈಡೇ ಮತ್ತು ಸ್ಯಾಟರ್ಡೇ 2 ದಿನ ನನಗೆ ಫುಲ್ ಲೂಸ್ ಮೋಷನ್ಸ್ ಬೇರೆ. ಆ್ಯಂಡ್ ಏನೇ ಕುಡಿದ್ರೂ ತಿನ್ನೋದು ಬಿಡಿ, ನೀರು ಕುಡಿದ್ರೂ ಕೂಡ ನನಗೆ ವಾಮಿಟ್ ಆಗ್ತಿತ್ತು. ಬಾಡಿಯಲ್ಲಿ ಏನೇನೂ ಇರಲಿಲ್ಲ. ಸೊ ಹಾಗೂ ಹೀಗೋ ನಾನು ಮನೆಯಲ್ಲೇ ಮ್ಯಾನೇಜ್ ಮಾಡಿಕೊಂಡು ನಾನೇ ಏನೋ ಹುಷಾರಾದೆ. ಇವಾಗ ಪರವಾಗಿಲ್ಲ, ಇವಾಗ ಚೆನ್ನಾಗಿದ್ದೀನಿ. ಫುಡ್ ಪಾಯ್ಸನಿಂಗಿಂದ ನನಗೆ ವೆಯ್ಟ್ ಕಮ್ಮಿನೂ ಆಗೋಯಿತು. ಇವಾಗ 61 ಇದ್ದೆ ಫುಡ್ ಪಾಯ್ಸನಿಂಗ್ ಆಗೋಕ್ಕಿಂತ ಮುಂಚೆ. ಇವಾಗ ನಾನು 58.35 ಎಷ್ಟೋ ಇದ್ದೀನಿ. ಸೊ ಆಲ್ಮೋಸ್ಟ್ 3 kgs ಕಮ್ಮಿ ಆಗಿದ್ದೀನಿ ನಾನು. ಖುಷಿ ಆಗ್ತಾಯಿದೆ, because 3 kgs ಇಷ್ಟು ಬೇಗ ಕಮ್ಮಿ ಆಗೋದ್ರೆ ಯಾರಿಗೆ ಆಶ್ಚರ್ಯ ಆಗಲ್ಲ, ಖುಷಿ ಆಗಲ್ಲ. ವೆಯ್ಟ್ ಇಳಿಸ್ಬೇಕು ಅಂದ್ಕೊಂಡಿದ್ದೀನಲ್ಲ, ಇದೊಂದು ಹೆಲ್ಪ್ ಆಯಿತು ಫುಡ್ ಪಾಯ್ಸನಿಂಗ್. ಹಂಗಂತ ನೀವು ಹೋಗ್ಬಿಟ್ಟು ಫುಡ್ ಪಾಯ್ಸನಿಂಗ್ನ ತರಿಸ್ಕೋಬೇಡಿ, ನನಗೆ ಆಗಿದ್ದು ನನಗೆ ಗೊತ್ತು ಬಾಧೆ ಹೇಗಿತ್ತು ಅಂತ. ಸೊ ಇದೊಂದು ಅನ್ಫಾರ್ಚುನೇಟ್ ಇವೆಂಟ್, ಬಟ್ ನನಗೆ ವೆಯ್ಟ್ ಕಮ್ಮಿ ಆಯಿತು, ಅದೊಂದು ಪಾಸಿಟಿವ್ನ ನೋಡ್ಬೋದು ಇದ್ರಲ್ಲಿ ಅಷ್ಟೇ. ಫ್ರೈಡೇ ಏನೋ ಅಂದರೆ ನನಗೆ ಯಾವಾಗ ಫುಡ್ ಪಾಯ್ಸನಿಂಗ್ ಆಯಿತೋ ಅದ್ರ ಬೆಳಿಗ್ಗೆ ನಾನು ನಮ್ಮ ಅಪ್ಪನ ಕರ್ಕೊಂಡು ನಾನು ಫುಲ್ ಬಾಡಿ ಚೆಕಪ್ಗಂತ ಹೋಗಿದ್ದೆ. ನಂದು ನಮ್ಮ ಅಪ್ಪಂದು ಫುಲ್ ಬಾಡಿ ಚೆಕಪ್ ಆಯಿತು. ನಾನು ಫೀಮೇಲ್ ಪ್ಯಾಕೇಜ್ನ ತೊಗೊಂಡೆ, ನಮ್ಮ ಅಪ್ಪ ಕಾರ್ಡಿಯಾಕ್ ಹೆಲ್ತ್ ಪ್ಯಾಕೇಜ್ನ ತೊಗೊಂಡ್ರು. Because ಅವ್ರಿಗೆ ನಾನು ಥರ್ಡ್ ಸ್ಟ್ಯಾಂಡರ್ಡಲ್ಲಿದ್ದಾಗ ಅಂದರೆ 15 ವರ್ಷ ಹಿಂದೆ ಅವ್ರಿಗೆ ಹಾರ್ಟ್ ಸರ್ಜರಿ ಆಗಿತ್ತು. ಸೊ ಆವಾಗಿಂದ ಇಯರ್ಲಿ ಒನ್ಸ್ ಒಂದು ಏನು ಕಾಂಪ್ರಿಹೆನ್ಸಿವ್ ಕಾರ್ಡಿಯಾಕ್ ಪ್ಯಾಕೇಜ್ನ ತೊಗೊಂಡು ಚೆಕಪ್ ಮಾಡಿಸ್ಕೊತಾರೆ. ಸ್ವಲ್ಪ ನನ್ನ ಹೆಲ್ತಲ್ಲೂ ಸ್ವಲ್ಪ ಏರುಪೇರು ಆಗಿದೆ. ನನ್ನ ಲೈಫ್ನ ಬ್ಯಾಕ್ ಟು ಟ್ರ್ಯಾಕ್ ತೊಗೊಂಡು ಬಂದಿದ್ದೀನಿ, ಆ ಟ್ರ್ಯಾಕಲ್ಲೇ ನಡ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ನೋಡೋಣ, ಆದಷ್ಟು ಬೇಗ ನಾನು ವೆಯ್ಟ್ನ 50 kgs, ಇವಾಗ 58.35 ಇದ್ದೀನಲ್ಲ, 50 ಇಳ್ಸೋಕೆ ನಾನು ವಿತಿನ್ 4-5 ಮಂತ್ಸಲ್ಲಿ ಟ್ರೈ ಮಾಡ್ತೀನಿ. ನನ್ನ ಕೈಯಲ್ಲಿ ಆಗುತ್ತೆ, because ನಾನು ಮುಂಚೆನೂ ಮಾಡಿದ್ದೀನಿ. 10 kgs ಕೆಳಗಡೆ ತರಿಸುತ್ತೆ 6 ಮಂತ್ಸ್ ಟೈಮಲ್ಲಿ. ಸೊ ಆಗುತ್ತೆ ಅಂತ ನನಗೆ ನಂಬಿಕೆ ಇದೆ. ನಿಮ್ಮ ಮನೆಯಲ್ಲೂ ನಿಮ್ಮ ಅಪ್ಪ ಅಮ್ಮ ಫುಲ್ ಫ್ಯಾಮಿಲಿ ಸಮೇತ ಇಯರ್ಲಿ ಒನ್ಸ್ ಹೆಲ್ತ್ ಪ್ಯಾಕೇಜ್ಗೆ ಹೋಗೋದು, ಹೆಲ್ತ್ ಪ್ಯಾಕೇಜ್ ತೊಗೊಂಡು ಫುಲ್ ಬಾಡಿ ಚೆಕಪ್ ಮಾಡಿಸೋದು ತುಂಬಾ ಇಂಪಾರ್ಟೆಂಟ್. ಅದು ಈ ಕಾಲದಲ್ಲಿ, because ನಮಗಿರೋ ಲೈಫ್ ಸ್ಟೈಲ್, ನಾವು ತಿನ್ನೋ ಆಹಾರ, ನಮಗಿರೋ ಸ್ಟ್ರೆಸ್ನ ನೋಡಿಕೊಂಡ್ರೆ 6 ಮಂತ್ಸ್ ಒನ್ಸ್ ಒಂದು ಸರಿ ಮಾಡಿಸ್ಬೇಕು. ಬಟ್ ಇಯರ್ಲಿ ಒನ್ಸ್ ಮಾಡಿಸೋದು ತುಂಬಾ ಇಂಪಾರ್ಟೆಂಟ್. ಹೋಗ್ಬಿಟ್ಟು ಮಾಡಿಸಿ. ಯಾರ್ಯಾರು ಮಾಡಿಸಿಲ್ವೋ, ಏನಾದರೂ ಇದ್ದರೆ ಸಮಸ್ಯೆ ಅದನ್ನು ಇವಾಗ ಎಚ್ಚೆತ್ಕೊಳೋದೇ ಬೆಟರ್ ದ್ಯಾನ್ ಲೇಟ್ ಮಾಡಿಬಿಟ್ಟು ಅದೇನೋ ಬೇರೆ ಆಗ್ಬಿಡೋದು. ಓಕೆ, ಇವಾಗ ನಂದು ಸ್ಕಿನ್ ಕೇರ್ ಆಯಿತು. ಇವಾಗ ನಾನು ಹೋಗ್ಬಿಟ್ಟು ಏನಾದರೂ ತಿನ್ನಬೇಕು, because ನಂದು ಲಂಚ್ ಟೈಮ್ ಆಗಿಬಿಟ್ಟಿದೆ. ಬ್ರೇಕ್ಫಾಸ್ಟ್ ಸ್ವಲ್ಪ ಸ್ಕಿಪ್ ಮಾಡ್ತಾ ಇದ್ದೀನಿ, ಸೊ ಲಂಚ್ ಟೈಮ್ ಆಗಿಬಿಟ್ಟಿದೆ. ಮಶ್ರೂಮ್ನ ನೆನೆಸಿಕ್ಕಿದ್ದೀನಿ, ಮಶ್ರೂಮ್ ಪಾಲಕ್ ಹಾಕ್ಬಿಟ್ಟು ಸೂಪ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಮ್ಮಮ್ಮ ಚಿತ್ರಾನ್ನ ಮಾಡಿದ್ದಾರೆ, ಅದನ್ನು ಸ್ವಲ್ಪ ತಿಂತೀನಿ. ಸೊ ಇದು ನನ್ನ ಬ್ರೇಕ್ಫಾಸ್ಟ್ ಕಮ್ ಲಂಚ್ ಆಗಿರುತ್ತೆ. ಬನ್ನಿ ಹೋಗೋಣ.
ఏమి ఎవరికి ఏమి చెప్పుకూడదు ఏమి.
చేసేస్తాను.
ಎಲ್ರಿಗೂ ನಮಸ್ಕಾರ.
ಅಂಕಿ
ಆಮಿಟ್ಕಿ.
ಅಂಕಿ ಅಮ್ಮಿ ನನ್ನ ಸ್ಫೂರ್ತಿ.
ಆಮಿಟ್ಕಿ.
ಅಂಕಿ ಕವನ.
ಕೌನ. ಮುಂಚೆ ಯಾವತ್ತೂ ಮಾಡಿಲ್ಲ, ಸೊ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ಹೇಗೆ ಮಾಡಬೇಕು ಅಂತ ನನಗೆ ಐಡಿಯಾ ಗೊತ್ತಾಗ್ತಿಲ್ಲ. ಸೊ ಒಂದು ಕುಕ್ಕರಲ್ಲಿ ಇದು ಇದು ಮತ್ತು ಇದು ಮೂರು ಮಾಡಿ ಮಿಕ್ಸ್ ಮಾಡಿ ಉಪ್ಪು, ಸಾಲ್ಟ್, ಪೆಪ್ಪರ್ ಪೌಡ್ರ್ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಾಯ್ಲ್ಗಿಡ್ತೀನಿ ಅಷ್ಟೇ ಅಂದ್ಕೊತೀನಿ. ನೋಡೋಣ ಹೇಗೆ ಬರುತ್ತಂತ. ನೋಡ್ರಿ, 2 ಸ್ಪೂನ್ ಹಾಕಿದ್ದೀನಿ ಇವಾಗ ಇದರಲ್ಲಿ. ಇವಾಗ ಇದಕ್ಕೆ ನೀರು ಹಾಕ್ತಾಯಿದ್ದೀನಿ. ಸೂಪ್ ಆಗಿದೆ. ನಾನು ಮುಚ್ಚಲಾಕ್ಬಿಟ್ಟು ಸ್ವಲ್ಪ ಬೇಯೋಕ್ಬಿಟ್ಟೆ ಆ್ಯಂಡ್ ವಿಸಿಲ್ ಹಾಕ್ತೀರಾ. ಸೊ ಇವಾಗ ನೋಡಿ, ಸೂಪು ಈ ಥರ ಇದೆ, ಬೆಂದಿದೆ ಅಂದ್ಕೊತೀನಿ. ಮಶ್ರೂಮು ಮತ್ತು ಸೊಪ್ಪು ಎರಡೇ ಇದು ಇರೋದು. ಸೊ ನಾಳೆ ಬೇರೆ ಥರ ಸೂಪ್ ಮಾಡ್ತೀನಿ. ಇವತ್ತು ಸದ್ಯಕ್ಕೆ ಎರಡೇ ಇಂಗ್ರೀಡಿಯೆಂಟ್ಸ್ ಇರಲಿ ಅಂತ ಜಸ್ಟ್ ಎರಡು ಹಾಕ್ಬಿಟ್ಟು ಮಾಡಿದ್ದೀನಿ. ಸ್ವಲ್ಪ ಉಪ್ಪು ಕಮ್ಮಿ ಇದೆ, ಅದು ಬಿಟ್ಟರೆ ಚೆನ್ನಾಗೇ ಇದೆ. ಏನದ್ರ ಹೆಸರು? ಅದ್ರ ಹೆಸರೇನು? ಇವಾಗ ಎತ್ಕೊಂಡೆ ಅಲ್ವಾ, ಅದ್ರ ಹೆಸರೇನು?
ಪಪ್ಪು.
ಪಪ್ಪು ಅಲ್ಲ, ಈರುಳ್ಳಿ ಅಂದೆ ಅಲ್ವಾ?
ಈರುಳ್ಳಿ.
ಏನು?
ಈರುಳ್ಳಿ.
ಇಲ್ಲುಳ್ಳಿನಾ?
ಆಲೂ.
ತೋರ್ಸು ತೋರ್ಸು. ಚಿತ್ರಾನ್ನ ತಿಂತಿದ್ದಾನೆ. ಇದು ಈರುಳ್ಳಿ ತಗೊಂಡು ಇಲ್ಲುಳ್ಳಿ ಅಂತಿದೆ.
ಈರುಳ್ಳಿ.
ಏನು?
ಈರುಳ್ಳಿ.
ಇಲ್ಲುಳ್ಳಿ. ಈರುಳ್ಳಿ ಏನು? ನಿನಗೆ ಪುಳಿಯೋಗರೆ ಇಷ್ಟನಾ ಚಿತ್ರಾನ್ನ ಇಷ್ಟನಾ? ಚಿತ್ರಾನ್ನ ಇಷ್ಟನಾ ಪುಳಿಯೋಗರೆ ಇಷ್ಟನಾ?
ಪುಳಿಯೋಗರೆ ಚಿತ್ರಂ.
ಇದೆರಡು ಇಷ್ಟನಾ? ಇವಾಗ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಒಂದು ಚೇಪೆಕಾಯಿ ತಿಂತಾ ಇದ್ದೀನಿ. ಒಂದಲ್ಲ, ಇದರಲ್ಲಿ ಮುಕ್ಕಾಲು ಭಾಗ ತಿಂತೀನಿ. ನಾವು ಅಪ್ಪಂಗೆ ಸ್ವಲ್ಪ ಕೊಡ್ತೀನಿ. ಇವಾಗ ಟೈಮ್ 5:45 ಆಗಿದೆ. ನಮ್ಮ ಮನೆ ಮುಂದೆ ರೋಡಲ್ಲೇ Walking ಮಾಡ್ತೀನಿ, ಅರ್ಧ ಅವರ್ ಮಾಡ್ತೀನಿ. ಬ್ರಿಸ್ಕ್ ವಾಕ್ ಕಂಟಿನ್ಯೂಸ್ ಆಗಿ ಸ್ವಲ್ಪ ಸ್ಪೀಡಲ್ಲಿ ಮಾಡ್ತೀನಿ. ಇನ್ನೊಂದು ಚೇಂಜಸ್ ಮಾಡ್ಕೊಂಡಿರೋದು, ನಾನು ಶುಗರ್ ಮತ್ತು ಮಿಲ್ಕ್ ಐಟಮ್ಸ್ನ ಕಟ್ ಡೌನ್ ಮಾಡಿದ್ದೀನಿ. ಮೊಸರೊಂದು ತಿಂತೀನಿ ಅಷ್ಟೇ. 1 ಮಂತ್ ಆದಮೇಲೆ ಚೇಂಜಸ್ ಗೊತ್ತಾಗುತ್ತೆ. ಇವಾಗೇನು ಅಷ್ಟೊಂದು ಚೇಂಜಸ್ ಏನು ಕಾಣಿಸ್ತಿಲ್ಲ. ನಮ್ಮ ರೋಡಲ್ಲಿ ನಾನು ಏನಾದರೂ Walking ಮಾಡಿದ್ರೆ ಇದೊಂದು ಪ್ರಾಬ್ಲಮ್ ಬಂದುಬಿಟ್ಟು, ನಮ್ಮ ನಾಯಿ ಅದನ್ನು ಕಟ್ಟಾಕಿರ್ತೀವಿ ಎಲ್ಲೂ ಹೋಗ್ಬಾರ್ದು ಅಂತ, ಅದು ಬೊಗಳ್ತಾನೆ ಇರುತ್ತೆ. ನೋಡಿ, ನಾನು ಈ ಕಡೆ ಬಂದೆ, ಅದು ಹೆಂಗೆ ಬೊಗಳ್ತಿದೆ ಅಂತ. ಮತ್ತೆ ಆ ಕಡೆ ಹೋಗ್ಬಿಟ್ಟು ತೋರಿಸ್ತೀನಿ ರೀ. ಇವಾಗ ನೋಡ್ಕೊಳ್ಳಿ ಹೆಂಗೆ ಬೊಗಳುತ್ತೆ ಅಂತ. ನೋಡಿ, ಪ್ಲ್ಯಾನ್ ಎಲ್ಲ ಚೇಂಜ್ ಆಯಿತು, because ನಮ್ಮ ಅಮ್ಮನೂ Walking ಬರ್ತೀನಿ ಅಂದರು. ಸೊ ಇವಾಗ ಇಲ್ಲಿರೋ ಹತ್ರ ಇರೋ ಸಿಂಗ್ಸಂದ್ರ Park ಗೆ ಹೋಗ್ತಾ ಇದ್ದೀವಿ. 2 ರೌಂಡ್ Walking ಮುಗಿಸಿ ನಮ್ಮ ಇಲ್ಲಿ ಕಸನ್ ಅಕ್ಕ ಮನೆಗೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. Singasandra park, I mean lake park ಎರಡೂ. ಈ ಕಡೆ ಮಕ್ಳು ಆಡೋದಿದೆ, ಈ ಕಡೆ ಜಿಮ್ ವರ್ಕೌಟ್ಸ್ ಇದೆ ಆ್ಯಂಡ್ ಇಲ್ಲಿ Walking ಏರಿಯಾ.
ಕೆರೆಯಲ್ಲಿರೋ ನೀರು ಅಷ್ಟು ಶುದ್ಧವಾಗಿಲ್ಲ. ಆ ಕಡೆ ನೋಡಿದ್ರೆ ಮೋರಿ ವಾಸನೆ ಬರುತ್ತೆ, ಬಟ್ ಡ್ರೈನೇಜ್ದು ಬರ್ತಾ ಇರುತ್ತಂತೆ. ನಾನು ಒಂದು 2-3 ಸರಿ ಬಂದಿದ್ದೀನಿ ವಾಪಸ್ ಬಂದ ಮೇಲಿಂದ. ಬಟ್ ಈ ವ್ಯೂ ನೋಡಿ ಎಷ್ಟು ಸುಂದರವಾಗಿದೆ ಅಂತ. ನನಗೆ ವ್ಯೂ ಅಂದರೆ ತುಂಬ ಇಷ್ಟ, Walking ಮಾಡ್ತಾ ಮಾಡ್ತಾ ನೋಡೋಕ್ಕೆ. ಮಕ್ಕಳ Park. ಇವಾಗ 6:30 ಆಗಿಬಿಟ್ಟಿದೆ, ಬಟ್ ಸ್ಟಿಲ್ Walking ಮಾಡ್ತಾ ಇದ್ದೀನಿ. ನಮ್ಮಮ್ಮ 2 ರೌಂಡ್ ಹಾಕೋಣ ಅಂದರು, ಸೊ 2 ರೌಂಡ್ ಹಾಕ್ಬಿಟ್ಟು ಆಮೇಲೆ ಹೋಗ್ತೀವಿ. ಲೆಮನ್ ಟೀ ಕುಡಿಯೋಕ್ಕೆ ಬಂದಿದ್ದೀನಿ ನನ್ನ ಮಗಳ ಜೊತೆ ಆ್ಯಂಡ್ ಅವ್ರ ಫ್ರೆಂಡ್ ಜೊತೆ. ಲೆಮನ್ ಟೀಲಿ ಸಕ್ಕರೆ ಇಲ್ಲ. ಮನೆಗೆ ಬಂದಿದ್ದೀನಿ ಡಿನ್ನರ್ ಮಾಡೋಕೆ. ಇವಾಗ ಮುದ್ದೆ, ಅನ್ನ ಮತ್ತು ಕಾಳು ಹುಳಿ ಸಾರು. ನಾವಿದನ್ನು ಗಿಂಜುಲ್ ಪುಲ್ಸು ಅಂತ ತೆಲುಗುವಲ್ಲಿ ಅಂತೀವಿ. ನನ್ನ ಫೇವ್ರೆಟ್ ಸಾಂಬಾರ್. ಆ್ಯಂಡ್ ನನ್ನ ಅಳಿಯ ಕೂಡ ಡಿನ್ನರ್ ಮಾಡ್ತಾ ಇದ್ದಾನೆ ಯೂಟ್ಯೂಬ್ ನೋಡಿಕೊಂಡು. ಇವಾಗ ನಾನು ಡಿನ್ನರ್ ಮಾಡಿ ಆಯಿತು ಆ್ಯಂಡ್ ರೂಮಿಗೆ ಬಂದಿದ್ದೀನಿ. ನನ್ನ ಕಸಿನ್ ಇವಾಗ ತಾನೇ ಮೆಸೇಜ್ ಹಾಕಿದ್ಲು, ಅವ್ರ ಅಪ್ಪನಿಗೂ ಕೂಡ ನಾನು ಸೇಮ್ ಪ್ರ್ಯಾಂಕ್ ಮಾಡಬೇಕಂತೆ. ಯಾವ ಪ್ರ್ಯಾಂಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ನಾನು ರೀಸೆಂಟ್ಲಿ ಒಂದು ಪ್ರ್ಯಾಂಕ್ ಮಾಡಿದ್ದೆ ನಮ್ಮ ಫ್ಯಾಮಿಲಿಯವರೆಲ್ಲರಿಗೂ. ನೀವು ಆ ವೀಡಿಯೋ ನೋಡಿಲ್ಲ ಅಂದರೆ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೋಗೊಂದ್ಸರಿ ನೋಡಿ. ಮಜವಾಗಿರುತ್ತೆ ಪ್ರ್ಯಾಂಕು. ನಿಮ್ಮ ಫ್ಯಾಮಿಲಿಯವ್ರಿಗೂ ಕೂಡ ಈ ಥರ ಪ್ರ್ಯಾಂಕ್ ಮಾಡಿ, ತುಂಬ ಫನ್ನಿಯಾಗಿ ಇರುತ್ತೆ. ಓಕೆ, ಇವಾಗ ನಾನು ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ತಾಯಿದ್ದೀನಿ ಅಂದರೆ, ಯೂಟ್ಯೂಬ್ಗೆ ಹೋಗ್ಬಿಟ್ಟು ಪ್ರ್ಯಾಂಕ್ ವೀಡಿಯೋ ಕಾಲ್ ಅಂತ ಹಾಕಿದ್ರೆ ಒಬ್ರದ್ದು ವೀಡಿಯೋ ಬರುತ್ತೆ. ಸೊ ವೀಡಿಯೋನ ಪ್ಲೇ ಮಾಡಿಬಿಟ್ಟು ವಾಟ್ಸಪ್ಪಲ್ಲಿ ವೀಡಿಯೋ ಕಾಲ್ ಮಾಡಿದಾಗ ಅವ್ರ ವೀಡಿಯೋ ತೋರಿಸೋ ಥರ. ಸೊ ಅವ್ರಿಗೇನು ಅನಿಸುತ್ತೆ, ಅವ್ರು ಯಾರೋ ಬೇರೆಯವರು ಫೋನ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ಸೊ ಇವಾಗ ಅದನ್ನೇ ಪ್ಲೇ ಮಾಡ್ತಾಯಿದ್ದೀನಿ ಇದರಲ್ಲಿ. ಅವಳು ಎತ್ಕೊಂಡು ಮಾಡು ಒಂದ್ಸರಿ, ನಮ್ಮಪ್ಪ ಏನೋ ಟ್ರ್ಯಾಪಿಗೆ ಬೀಳ್ತಾರೆ ಅಲ್ವೋ ನೋಡೋಣ ಅಂತ ಹೇಳಿದ್ಲು. ಸೊ ಇವಾಗ ಮಾಡ್ತಿದ್ದೀನಿ <laughs> ಯಪ್ಪನ ವೀಡಿಯೋ. ಸೊ ನೋಡೋಣ ಏನು ಮಾಡ್ತಾರೆ ಅಂತ. ಮ್ಯೂಟಲ್ಲಿ ಇಟ್ಬಿಟ್ಟು ಇಟ್ಟಿದ್ದೀನಿ. ಕಟ್ ಮಾಡಿಬಿಟ್ರು. ಮತ್ತೊಂದು ಸರಿ ಮಾಡೋಣ. ಕಾಲ್ ಡಿಕ್ಲೈನ್ ಅಂತ ಬಂತು, ಕಟ್ ಮಾಡ್ತಾ ಇದ್ದಾರೆ. ಯಪ್ಪ ಯಾವನೋ ಗೊತ್ತಿಲ್ಲ ಎಷ್ಟು ಜನಕ್ಕೆ ಪ್ರ್ಯಾಂಕ್ ಮಾಡೋಕೆ ಹೆಲ್ಪ್ ಮಾಡಿದ್ದಾನೆ. ಸೊ ನಮ್ಮ ಚಿಕ್ಕಪ್ಪ ಪ್ರ್ಯಾಂಕ್ ಮಾಡಿ ಆಯಿತು. ನಿನ್ನೆ ರಾತ್ರಿ ನಾನು ರೆಕಾರ್ಡ್ ಮಾಡ್ತೀರಾ ಹಂಗೆ ಮಲಗಿಬಿಟ್ಟೆ, ಸೊ ಸಾರಿ. ಸೊ ಇದು ನೆಕ್ಸ್ಟ್ ಡೇ ನೈಟ್ ನಾನು ರೆಕಾರ್ಡ್ ಮಾಡ್ತಿರೋದು. ಇವತ್ತಿನ ದಿನ ಅಂದರೆ ನಿನ್ನೆ ದಿನ ಪ್ರೊಡಕ್ಟಿವ್ ಆಗಿತ್ತು, ಬಟ್ ಓದೋದಕ್ಕೆ ಮತ್ತೆ ಸ್ಟಾರ್ಟ್ ಮಾಡ್ಕೋಬೇಕು. ನಮ್ಮಮ್ಮ ಬೈತಾ ಇದ್ದಾರೆ ಡೈಲಿ, ಓದು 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 ಅಂತ ಹೇಳ್ತಾನೆ ಇದ್ದಾರೆ, ಕೋಪ ಬರುತ್ತೆ. ಓದೋದಕ್ಕೆ ಮತ್ತೆ ಸ್ಟಾರ್ಟ್ ಮಾಡ್ಕೋಬೇಕು. ಪ್ರಾಬಬ್ಲಿ ನಾಳೆಯಿಂದನೇ ಸ್ಟಾರ್ಟ್ ಮಾಡ್ಕೊತೀನಿ. ಆ್ಯಂಡ್ ಇವತ್ತು ಓದೋಣ ಅಂದ್ಕೊಂಡೆ, ಬಟ್ ಇವತ್ತು ಕೂಡ ಸ್ವಲ್ಪ ಲೇಟ್ ಆಯಿತು ಎದ್ದೇಳೋದು. ಆ್ಯಂಡ್ ಇವತ್ತಿನ ದಿನ ನಿನ್ನೆ ಥರನೇ ಇತ್ತು, ಡಿಟ್ಟೋ ನಿನ್ನೆ ಥರನೇ ಇತ್ತು, ಏನೂ ಚೇಂಜಸ್ ಇರಲಿಲ್ಲ. ಓದೋದಕ್ಕೆ ಏನಕ್ಕೆ ಮತ್ತೆ ಸ್ಟಾರ್ಟ್ ಮಾಡ್ಕೊಬೇಕು ಅಂದರೆ, ಮತ್ತೆ ನಮ್ಮಮ್ಮ ಜೂನಲ್ಲಿ ಅಟೆಂಪ್ಟ್ ಕೊಡು ಅಂತ ಹೇಳ್ತಿದ್ದಾರೆ. ಅಷ್ಟೊತ್ತಿಗೆ ಇಂಡಿಯಾಲಿದ್ದರೆ ನಾನು ಅಟೆಂಪ್ಟ್ ಕೊಟ್ಟೇ ಕೊಡ್ತೀನಿ. ಆ್ಯಂಡ್ ನೋಡೋಣ ಏನಾಗುತ್ತೆ ಅಂತ. ಸದ್ಯಕ್ಕೆ ಫೋಕಸ್ ಇರೋದು ಬೇರೆ ಕಂಟ್ರಿ, ಮತ್ತೆ ಹೇಳ್ತಾ ಇದ್ದೀನಿ. ಆ ಫೋಕಸ್ ಬೇರೆ ಕಂಟ್ರಿ ಇದೆ ಅಂತ ನಾನು ಈ ಸತಿ FMGನ ಇಗ್ನೋರ್ ಮಾಡೋಕ್ಕೆ ಹೋಗಲ್ಲ. ಆದಷ್ಟು ನನ್ನ ಬೆಸ್ಟ್ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡ್ತೀನಿ. ಇದನ್ನು ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಇದೇ ಥರ ಕಂಟೆಂಟ್ ಇನ್ನೂ ನೋಡ್ತಾ ಇರಬೇಕು ಅಂದ್ಕೊಂಡ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಿಮ್ಗೆ ಏನೇ ಅನಿಸಿಕೆ ಇದ್ದರೂ, ನಿಮ್ಗೆ ಏನೇ ಅಭಿಪ್ರಾಯ ಇದ್ದರೂ ಹಾಗೂ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಏನು ಮಾಡಬೇಕು ಅಥವಾ ನಮ್ಮ ಪೇರೆಂಟ್ಸ್ ಮೇಲೆ ಇನ್ನೂ ಪ್ರ್ಯಾಂಕ್ಗಳು ಜಾಸ್ತಿ ಮಾಡಬೇಕು, ಇದೆಲ್ಲ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನಿಮ್ಮ ಕಮೆಂಟ್ಸ್ನ ಓದ್ತಾ ಇರ್ತೀನಿ. ನಾನು ನಿಮ್ಮನ್ನು ಇನ್ನೊಂದು ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಸಜಿಯನ್.